ಸರ್, ಇನ್ನು ಇದರ ಜೊತೆ ಜೊತೆಗೇನೆ ಜನವರಿ ಇಪ್ಪತ್ತೈದಕ್ಕೆ ಹೈಕೋರ್ಟ್ ಮೂಡ ಅಕ್ರಮ ನಿವೇಶನ ಹಂಚಿಕೆ ಹಗರಣದ ಸಿದ್ದರಾಮಯ್ಯ ಅವರ ವಿಚಾರಣೆಯನ್ನ ಮುಂದೂಡಿದೆ. ಹೈಕೋರ್ಟ್ ವಿಭಾಗೀಯ ಪೀಠದ ನ್ಯಾಯಾಧೀಶರಾದ ಅಂಜರಿ ಅವರು ಈ ಆದೇಶವನ್ನು ಪ್ರಕಟಿಸಿದ್ದಾರೆ ಸರ್. ಆ ಕಡೆ ಸಭೆ ನಡೀತಾ ಇತ್ತು, ಇವತ್ತು ಅವರ ಏನು ವಿಚಾರಣೆ ಕೂಡ ಇತ್ತು, ಅದು ಮುಂದುವರೆದಿದೆ ಸರ್.
ನೋಡಿ,
ಹಾಂ ಸರ್.
ನಮ್ಮದು ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಅಥವಾ ಸರ್ವೋಚ್ಚ ನ್ಯಾಯಾಲಯ ಅಥವಾ ನ್ಯಾಯಾಲಯ, ಇವು ನಮ್ಮಲ್ಲಿ ಬಹಳ ಗಂಭೀರವಾಗಿವೆ.
ಹಾಂ ಹಾಂ ಹೌದು ಸರ್. ಹೌದು ಸರ್.
ಅದರಲ್ಲಿನೂ ಸ್ವಲ್ಪ ದೋಷ ಬಂದಿದೆ, ಇಲ್ಲ ಅಂತಿಲ್ಲ.
ಹೌದು.
ಆದರೂ ಸಹಿತ ತೊಂಬತ್ತು ಪ್ರತಿಶತ
ಹೌದು
ಶುದ್ಧವಾಗಿವೆ, ಧೈರ್ಯವಾಗಿ ಮುಂದೆ ನುಗ್ತಾರೆ.
ಹೌದು.
ಇವತ್ತು ಸಿದ್ದರಾಮಯ್ಯ ಅವರು ವಿಚಾರಣೆಗಾಗಿ ಯಾಕೆ ಹೆದರ್ತಾ ಇದ್ದಾರೆ ನಂಗೆ ತಿಳಿತಾ ಇಲ್ಲ.
ಓಕೆ.
ನಾನು ಒಬ್ಬ ನಾಗರಿಕನಾಗಿ ಇದು ವಿಚಾರ ಮಾಡ್ತೀನಿ. ವಿಚಾರಣೆ ಸುಳ್ಳಿದೆ ಅಲ್ಲ, ಎದುರಿಸ್ರಿ, ಅಲ್ಲಿ ನಿರ್ದೋಷಾಗಿ ಹೊರಗೆ ಬನ್ನಿ.
ಹೌದು. ಹೌದು ಸರ್.
ಅವ್ರು ವಿಚಾರಣೆ ಮಾಡ್ತಾ ಅಂದ ಕೂಡಲೇ ಹೈಕೋರ್ಟ್ಗೆ ಹೋಗೋದು, ಅದಕ್ಕೆ ತಡೆ ತರಬೇಕು ಅಂತ ಮಾಡಿದಾಗ ಹೈಕೋರ್ಟ್ನವರು ಅಷ್ಟು ಹುಚ್ಚಿಲ್ಲ.
ಹೌದು. ಹೌದು ಸರ್.
ಇವಾಗ ಯಾರದೇ ಒತ್ತಡಕ್ಕಾಗಿ ಅವ್ರು ಮಾಡೋದಿಲ್ಲ.
ಹೌದು.
ಅದಕ್ಕಾಗಿ ಅವ್ರು ತಡೆ ಆಜ್ಞೆ ಕೊಟ್ಟಿಲ್ಲ. ಮತ್ತೊಂದು, ಇವರು ಎಷ್ಟೋ ಉದಾಹರಣೆಗಳು ಕೊಡ್ತಾ ಇದ್ದಾರೆ, ನಮ್ದು ತಪ್ಪೇ ಇಲ್ಲ, ನಮ್ದು ಏನೂ ಇಲ್ಲ.
ಹೌದು.
ಆದರೆ ಜನರೆದ್ರೆ ಒಂದೊಂದಾಗಿ ಹೊರಗೆ ಬರ್ತಾ ಇದೆ.
ಹೌದು.
ಒಂದು ನಿಮ್ದು ತಪ್ಪೇ ಇಲ್ಲ, ಎಲ್ಲ ಸ್ಥಳ ಬಿಟ್ಕೊಟ್ರಿ, ಜಾಗ ವಾಪಸ್ ಮಾಡಿದ್ರಿ, ನಿಮ್ಮ ತಪ್ಪೇ ಇಲ್ಲ, ನಿಮ್ಮ ನೀವು ಇಟ್ಕೊಂಡು ಕೂಡೋದಿತ್ತು, ನಿಮ್ದು ಹಕ್ಕಿದೆ, ನಾ ಎದುರಿಸ್ತೀನಿ ಅಂತ ಹೇಳಬೇಕಾಗಿತ್ತು.
ಹೌದು. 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 ಹೌದು.
ಅದನ್ನು ಮಾಡಿಲ್ಲ.
ಹೌದು.
ಈಗ ಮತ್ತೆ ಹೈಕೋರ್ಟ್ಗೆ ಮೊರೆ ಹೋಗಿ ಅಲ್ಲಿ ಯಾಚಿಕೆ ಮಾಡೋದು ಅಂದರೆ ಕೆಳಗಿನವ್ರು ಕೊಟ್ಟಿದ್ದನ್ನು ರದ್ದುಪಡಿಸ್ರಿ ಅಂತ ಹೇಳೋದು, ಅದು ಮೇಲಿನ ನ್ಯಾಯಾಲಯನೂ ಒಪ್ಪಿಲ್ಲ.
ಓಕೆ ಸರ್.
ಅದಕ್ಕೆ ಒಂದೇ ಒಂದು, ಸಿದ್ದರಾಮಯ್ಯ ಅವರು ಧೈರ್ಯವಂತರು, ಒಳ್ಳೆಯ ರೀತಿಯಿಂದ ರಾಜಕಾರಣ ಮಾಡಿದವರು, ಸಂಪೂರ್ಣವಾಗಿ ರಾಜಕೀಯದಲ್ಲಿ ಪಳಗಿದವರು.
ಹೌದು ಸರ್. ಹೌದು ಸರ್. ಹೌದು.
ಆದರೆ ಈ ಮೂಡ ಇದರಲ್ಲಿ ಅವರು ಸಂಪೂರ್ಣ ಸೋತಿದ್ದಾರೆ, ದಾರಿ ತಪ್ಪಿದ್ದಾರೆ.
ಹೌದು.
ಅವರು ದಾರಿಗೆ ಬರಬೇಕಾದ್ರೆ ಒಂದು ಸುಳ್ಳು ಮುಚ್ಚಲಿಕ್ಕೆ ಮತ್ತೆ ಸಾವಿರ ಸುಳ್ಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಜನರಿಗೆ ಗೊತ್ತಾಗ್ತಾ ಇದೆ. ಇವರು ಸಾಚಾಗಿದ್ರೆ ಎದುರಿಸ್ಬೇಕು, ಪವಿತ್ರರಾಗಿ ಹೊರಗೆ ಬರಬೇಕು.
ಸರ್, ಇದು ರಾಜ್ಯದ ವಿಷಯ. ಇನ್ನು Assam ನಲ್ಲಿ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸ ಮಾರುವುದು ಮತ್ತು ಸೇವಿಸುವುದನ್ನು Assam ಬಿಜೆಪಿ ಸರ್ಕಾರ ನಿಷೇಧಿಸಿದೆ. Assam ನ ಮುಖ್ಯಮಂತ್ರಿ ಹೇಮಂತ್ ಬಿಶ್ವಾ ಶರ್ಮಾ ಬುಧವಾರ ನಡೆದಂತಹ ರಾಜ್ಯ ಸಪು ಸಚಿವ ಸಂಪುಟದ ಸಭೆಯಲ್ಲಿ ಗೋಮಾಂಸಕ್ಕೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವಂತಹ ಕಾನೂನುಗಳಿಗೆ ಹೊಸ ನಿಬಂಧನೆಯನ್ನ ಅಳವಡಿಸಲು ತಿದ್ದುಪಡಿ ಮಾಡಲು ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಘೋಷಿಸಿದ್ದಾರೆ. ಇದು ಗೋಮಾಂಸ ಸೇವನೆ ವಿರುದ್ಧ ಬಿಜೆಪಿಯ ನಿಲುವಿಗೆ ಅನುಗುಣವಾಗಿದೆ. ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗೋಮಾಂಸ ಮಾರಾಟ ಮತ್ತು ಸೇವನೆಯನ್ನ ನಿಷೇಧಿಸಲು ನಾವು ನಿರ್ಧರಿಸಿದ್ದೇವೆ ಅಂತ ಶರ್ಮಾ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸರ್, ಈ ಗೋಮಾಂಸ ನಿಷೇಧದ ಬಿಜೆಪಿ ಬರೀ ಇದನ್ನ ತಮ್ಮ ಚುನಾವಣಾ ತಂತ್ರವಾಗಿ ಬಳಸ್ಕೊತಾ ಇದೆಯಾ ಅಥವಾ ನೈಜವಾಗಿಯೂ?
ನೋಡಿ,
ಇವು ನಾವು ನೋಡ್ತೀವಿ, ಕರ್ನಾಟಕದಲ್ಲಿ ಕೆಲವು ದಿನಗಳ ಹಿಂದೆ ಬಿಜೆಪಿ ಇದ್ದಾಗ ಗೋಮಾಂಸ ನಿಷೇಧ ಅಂತ ಹೇಳಿದ್ರು. ಆದ್ರೆ ಮತ್ತೆ ಇನ್ನೂ ನಾವು ಕೆಲವು ನಗರಗಳಲ್ಲಿ ಗಮನಿಸ್ತೀವಿ, ಗೋ ಹತ್ಯೆ ನಿಷೇಧ ಇನ್ನೂ ನಡೀತಾನೆ ಇದೆ ಸರ್. ಈಗ ಅಸ್ಸಾಂನವ್ರು ಹೇಳ್ತಿದ್ದಾರೆ ಯಾಕೆ ಚುನಾವಣೆ ಹತ್ತಿರ ಆಗ್ತಾ ಇದೆ ಅಂತ.
ನೋಡಿ, ನಾವು ಪಕ್ಷಕ್ಕೆ ಮೀರಿ ತತ್ವದ ಮೇಲೆ ವಿಚಾರ ಮಾಡಬೇಕಾದ್ರೆ ಮೊಟ್ಟ ಮೊದಲು ನಿಜಾಮರಕ್ಕಿಂತಲೂ ಮೊದಲಿಂದ ಮೊಘಲರ ಕಾಲದ ನೀವು ಕೆಲವು ಗೆಜೆಟರ್ಗಳನ್ನು ತೆಗೀರಿ, ಅದರಲ್ಲಿ ಸಂಪೂರ್ಣ ಗೋಮಾ ಗೋಹತ್ಯೆ ನಿಷೇಧ ಇತ್ತು ಮುಸ್ಲಿಮರ ರಾಜ್ಯದಾಗ.
ಹೌದು ಹೌದು ಓಕೆ ಸರ್. ಓಕೆ ಸರ್.
ನಾವು ನೋಡೋದಿಲ್ಲ.
ಹಾಂ
ಬರೀ ಈಗ ಮುಸ್ಲಿಮರು ಅದಕ್ಕೊಂದು ರಾಜಕೀಯ, ಕಾಂಗ್ರೆಸ್ದವ್ರು ಒಂದು ರಾಜಕೀಯ, ಬಿ ಜೆ ಪಿ ಒಂದು ರಾಜಕೀಯ, ಏನೇ ಕೊಡೋದು ಇದು ಅವ್ರದ್ದಿತ್ತು. ಅದು ಅಲ್ಲದೆ ಕೆಲವು ಸೂಫಿಗಳು, ಕೆಲವು ಸಂತರು ಮುಸ್ಲಿಮರು ಅವ್ರು ಹೇಳಿದ್ದಾರೆ ಏನು, ಗೋ ಹಾಲು, ಆಕಳ ಹಾಲು ತಾಯಿ ಹಾಲಿನಂತೆ, ಆಕಳು ತುಪ್ಪ ಔಷಧ, ಆಕಳ ಮಾಂಸ ವಿಷ.
ಹಾಂ ಓಕೆ
ಇದು ಮುಸ್ಲಿಂ ಸಂತರು ಹೇಳ್ಯಾರೆ.
ಹೌದು
ಅವರು ಯಾರಾದರೂ ಮುಲ್ಲಾ ಮೌಲ್ವಿಗಳು ಈ ಮಾತನ್ನು ನಂದು ಕೇಳ್ತಾ ಇದ್ರೆ ಅವರು ತಮ್ಮ ಇತಿಹಾಸವನ್ನು ತೆಗೆದು ನೋಡಬೇಕು. ಆಕಳ ಹಾಲಿಗೆ ಅವರು ಅಮೃತ ಅಂತ ಹೇಳಿದ್ದಾರೆ ಸಂತರು, ಮುಸ್ಲಿಂ ಸಂತರು, ಹಿಂದೂಗಳದಲ್ಲ.
ಹೌದು ಸರ್.
ಆಮೇಲೆ ತುಪ್ಪಕ್ಕೆ ಇದೊಂದು ಜೀವ ಔಷಧಿ, ಸಂಜೀವನಿ ಔಷಧಿ ಅಂತ ಹೇಳಿದ್ದಾರೆ. ಅದೇ ಗೋಮಾಂಸ ವಿಷ ಅಂತ ಹೇಳಿದ್ದಾರೆ.
ಹೌದು
ಇದು ಹಿಂದೂ ಸಂತರು ಹೇಳಿದಲ್ಲ, ಇದು ಮುಸ್ಲಿಂ ಸಂತರು ಹೇಳಿದ್ದು.
ಹೌದು ಸರ್. Okay sir.
ಆ ಮಾತನ್ನ ಮರೆತು ಇವ್ರು ರಾಜಕೀಯಕ್ಕಾಗಿ ನಾನು ಗೋಹತ್ಯೆ ನಿಷೇಧ ಮಾಡ್ತೀನಿ, ನೀ ಮಾಡ್ತೀನಿ ಅಂತ ಇವ್ರ ಲಾಭ.
ಹ್ಞೂ
ಇವರು ಗೋಹತ್ಯೆ ನಿಷೇಧ ಮಾಡ್ತಾರ ಬಿಡ್ತಾರ ಅಲ್ಲ, ಯಾರೂ ಮಾಡದೇ ಇದ್ರು ಭಾರತದ ಸಂಸ್ಕೃತಿ ಪ್ರಕಾರ, ಭಾರತದ ನಿಯಮ ಪ್ರಕಾರ, ಅದು ವೈಜ್ಞಾನಿಕ ದೃಷ್ಟಿಯಿಂದ ಗೋಹತ್ಯೆ ನಿಷೇಧ ಆಗಬೇಕು.
ಹಾಂ ಹಾಂ ಹೌದು ಸರ್.
ಇದು ಮುಸ್ಲಿಮರು ಬಾಯಿ ರುಚಿಗಾಗಿ ಬರೇ ಮುಸ್ಲಿಮರು ತಿಂತಾರಂತಲ್ಲ, ಹಿಂದೂಗಳು ಸಹಿತ ತಿಂತಾ ಇದ್ದಾರೆ.
ಹೌದು ಸರ್.
ಆದರೆ ಗೋ ಮಾಂಸ ತಿನ್ಲಿಕ್ಕಲ್ಲ, ಗೋ ಹಾಲು ಅದರ ತುಪ್ಪ ಔಷಧ ಆಗಿದೆ, ಅದರ ಮೂತ್ರ ಔಷಧ ಆಗಿದೆ, ಅದರ ಸಗಣಿ ಔಷಧ ಆಗಿದೆ.
ಹಾಂ ಹಾಂ ಹೌದು ಸರ್. ಹೌದು ಸರ್.
ಇದನ್ನು ನಾವು ಸೈಂಟಿಫಿಕ್ ಆಗಿ ವಿಶ್ಲೇಷಣೆ ಮಾಡಿದ್ರೆ ಈ ಪ್ರಶ್ನೆ ಬರೋದಿಲ್ಲ. ಈಗ ಆಸಾಂನಲ್ಲಿ ಅಷ್ಟೇ ಅವ್ರು ಘೋಷಣೆಯನ್ನು ಮಾಡಿದ್ದಾರೆ.
ಹೌದು ಸರ್.
ಆದರೆ ಅಷ್ಟಕ್ಕೆ ಅಲ್ಲ, ಇಡೀ ಭಾರತದಲ್ಲಿ ಮುಸ್ಲಿಮರೇ ಮುಂದೆ ಬಂದು ಅವ್ರ ಸೂಫಿಗಳು, ಅವ್ರ ಸಂತರು ಏನು ಹೇಳಿದ್ದಾರೆ ಅದರ ಪ್ರಕಾರ ನಾವು ಗೋಮಾಂಸ ತಿನ್ನೋದಿಲ್ಲ, ಅದು ವಿಷ ಇದೆ, ಅದು ತುಪ್ಪ ಹಾಲು ಸೇವಿಸ್ತೇವೆ ಅಂತ ಅವ್ರು ಹೇಳಬೇಕು.
ಹೌದು
ಇದು ರಾಜಕೀಯವಾಗಿ ಇವ್ರು ಬೇಡ ಅಂತಾರೆ, ಅವ್ರು ಕದ್ದು ಕಡೀತಾರೆ.
ಹೌದು ಸರ್.
ಈ ರೀತಿಯಿಂದಾಗಿ ಆಗ್ತಾ ಇದೆ. ಇದು ಬಿ ಜೆ ಪಿದವರಾಗಲಿ ಮುಸ್ಲಿಮರಾಗಲಿ ಪ್ರಾಮಾಣಿಕವಾಗಿ ವಿಚಾರ ಮಾಡಿ ನಡ್ಕೊಂಡು ಹೋಗ್ತಾ ಇಲ್ಲ. ಇದನ್ನು ಜನರು ವಿಚಾರ ಮಾಡಬೇಕಾಗಿದೆ. ಜನರು ಮುಂದೆ ಬಂದು ಇದು ಯಾವುದು ಸತ್ಯ, ಯಾವುದು ಇದು ಎಂಬುದನ್ನು ತಿಳಿದುಕೊಳ್ಬೇಕಾಗಿದೆ. ಅದುವರೆಗೆ ನಾವು ಇದೇ ರೀತಿ ಗೋಳಾಟ ಮಾಡಬೇಕಾಗ್ತದೆ. ರಾಜಕೀಯ ಜನರು ತನ್ನ ಬೂಟಾಟಿಕೆ ಸಲುವಾಗಿ, ತನ್ನ ಅಧಿಕಾರದ ಸಲುವಾಗಿ ಏನಾದರೂ ಒಂದು ಜನರ ತಲೆಯಲ್ಲಿ ಬಿತ್ತಾರೆ. ಅದರಿಂದ ಜಾಗೃತರಾಗಬೇಕು. ಉತ್ತರ ಕರ್ನಾಟಕ ಸುದ್ದಿವಾಹಿನಿ ಯಾವಾಗಲೂ ಇದು ಒಂದೇ ಒಂದು ಮಾತು ಹೇಳ್ತದೆ, ಇದು ಜನರ ಉಸಿರು, ಕನ್ನಡಿಗರ ಉಸಿರು. ನೀವೆಲ್ಲರೂ ಎಚ್ಚರಾಗಿರಿ, ನಿಮ್ಮ ಉಸಿರನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ನೀವು ಧೀಮಂತರಾಗಿ ಮುಂದೆ ಸಾಗಿರಿ. ರಾಜಕೀಯ ಬೂಟಾಟಿಕೆಯಲ್ಲಿ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಚುನಾವಣೆ ಕಾಲಕ್ಕೆ ನೀವು ಯಾರಿಗಾದರೂ ಮತ ಕೊಡಿ ನಿಮಗೆ ಬೇಕಾದವರಿಗೆ, ಆದರೆ ಬೇರೆ ಕಾಲಕ್ಕೆ ಭಾರತದ ಪ್ರಗತಿ, ಎಲ್ಲರ ಹಿತ, ಎಲ್ಲರ ಸಹಭಾಗಿತ್ವ, ಎಲ್ಲರೂ ಒಂದುಗೂಡಿ ಹೋಗುವಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತೀನಿ.